ನಿಜವಾಗ್ಲೂ ಇವತ್ತಿನ ಬಿಗ್ ಬಾಸ್ನಲ್ಲಿ ನನಗಂತೂ ಅಳು ಬಂತು. ಯಾವ ಕಾರಣಕ್ಕೆ ಅಂದರೆ, ಆ್ಯಕ್ಚುಲಿ ಇವತ್ತು ಎಲಿಮಿನೇಷನ್ ಇತ್ತು, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಫಸ್ಟು ವಿನಯ್ ಅವರು ಸೇಫ್ ಆಗ್ತಾರೆ ಇವತ್ತು ಭಾನುವಾರ. ಆನಂತರ ತನಿಷಾ ಅವರು, ಕಾರ್ತಿಕ್ ಅವರು, ಕೊನೆಗೆ ಉಳ್ಕೊಳ್ತಕ್ಕಂಥದ್ದು ನಮ್ಮ ವರ್ತೂರವರು ಮತ್ತು ತುಕಾಲಿ ಅವರು. ಎಸ್, ಇಬ್ಬರು ಉಳ್ಕೋತಾರೆ. ಉಳ್ಕೊಂಡ್ಮೇಲೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಮಾಡ್ತಕ್ಕಂಥದ್ದು, ಅವರಿಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ರಲ್ವ, ಆ ಒಂದು ಬಾಲ್ಕನಿ, ಆ ಬಾಲ್ಕನಿಯ ಕೆಲವು ಚಿತ್ರಗಳನ್ನು ತೋರಿಸ್ತಾರೆ. ಅವರು ಕಳೆದಂಥ ಕ್ಷಣಗಳಾಗಿರ್ಬೋದು, ಅಲ್ಲಿ ಏನೇನು ನಡೀತು ಅದೆಲ್ಲವನ್ನು ಕೂಡ ಜ್ಞಾಪಿಸ್ತಾರೆ. ಆವಾಗ ಆ್ಯಕ್ಚುಲಿ ತುಕಾಲಿ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ನಮ್ಮ ವರ್ತೂರವರು ಕೂಡ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಜೊತೆಗೆ ಸಂಗೀತವರು ಕೂಡ ಆ ಒಂದು ಕೆಲವೊಂದು ಕ್ಲಿಪ್ಸ್ಗಳನ್ನು ನೋಡಿ ಅವ್ರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ, ತನಿಷಾ ಅವ್ರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ, ಇನ್ನೊಬ್ಬರ ಕಣ್ಣಲ್ಲಿ ನೀರು ಬರುತ್ತೆ. ನಿಜವಾಗ್ಲೂ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರು ಯಾರು ಅಂತ ಖಂಡಿತವಾಗೂ ತಿಳಿಸ್ತೀನಿ. ಆ್ಯಕ್ಚುಲಿ ಇಬ್ಬರಿನಲ್ಲಿ ಯಾರು ಕಳಿಸ್ತೀರಾ ಅಂತ ನಮ್ಮ ಸಂಗೀತ ಅವ್ರನ್ನ ಕೇಳಿದಾಗ, ಆ್ಯಕ್ಚುಲಿ ತುಕಾಲಿ ಅವರು ಒಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ತುಕಾಲಿ ಅವ್ರನ್ನ ಉಳಿಸ್ಕೊಳ್ತೀನಿ, ವರ್ತೂರವ್ರನ್ನ ಕಳಿಸ್ತೀನಿ ಅಂತ ಸಂಗೀತ ಅವ್ರು ಹೇಳ್ತಾರೆ. ಎಸ್, ಆನಂತರ ತನಿಷಾ ಅವ್ರು ಬಂದ್ಬಿಟ್ಟು ತನಿಷಾ ಅವ್ರನ್ನ ಕೇಳ್ತಾರೆ. ಅವ್ರು ಹೇಳ್ತಕ್ಕಂಥದ್ದು, ನನಗೆ ಗೊತ್ತು ತುಕಾಲಿ ಅವರು ಉಳ್ಕೋತಾರೆ, ವರ್ತೂರವ್ರು ಹೋಗ್ತಾರೆ ಅಂತ, ಆದರೆ ನಾನು ವರ್ತೂರವ್ರನ್ನ ಉಳಿಸ್ಕೋಬೇಕು ಅನ್ಕೋತೀನಿ. ಅವರ ಫ್ರೆಂಡ್ಶಿಪ್ ಆಗಿರ್ಬೋದು, ಅವರ ಬಾಂಡಿಂಗ್ ಆಗಿರ್ಬೋದು, ನಾನು ಮರೆಯೋಕ್ಕಾಗಲ್ಲ ಅಂತ ತನಿಷಾ ಹೇಳ್ತಾಳೆ. ಅಲ್ವಾ, ನಿಜ ಅಲ್ವಾ? ಕಳೆದಂಥ ಕ್ಷಣಗಳನ್ನು, ಆ ಮೆಮೊರೀಸ್ಗಳನ್ನ ಹೇಗೆ ಮರೆಯೋಕ್ಕಾಗತ್ತೆ? ಅದು ಅಳ್ತಾ ಅಳ್ತಾ ಆ ಮಾತನ್ನು ಹೇಳ್ತಾಳೆ. ಕೊನೆಯದಾಗಿ ಆ್ಯಕ್ಚುಲಿ ನಾನು ಹೇಳೋಕೆ ಹೊರಟಿದ್ದು ಇದನ್ನೇ, ಇವರು ಅಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮ ಕಿಚ್ಚ ಸುದೀಪ್ ಅವರು drone pratap ಅವರನ್ನು ನೀವು ಯಾರನ್ನು ಉಳಿಸ್ಕೋತೀರಾ ಅಂತಂದರೆ, ಆವಾಗ ಅವರು ಅಳ್ತಾರೆ. ಏನು ಅಂತಂದರೆ, ನಾನು ವರ್ತೂರಣ್ಣನ ಉಳಿಸ್ಕೊಳ್ತೀನಿ. ಕಿಚ್ಚ ಸುದೀಪ್ ಅವ್ರು ಯಾಕೆ ಅಂತಾರೆ, ಅವ್ರು ನನಗಿಷ್ಟ, ಅದಕ್ಕೋಸ್ಕರ ಉಳಿಸ್ಕೋತೀನಿ ಅಂದ್ಬಿಟ್ಟು ಹತ್ತು ಬಿಡ್ತಾರೆ drone pratap ಅವರು ಕೂಡ. ಆನಂತರ ಕಿಚ್ಚ ಸುದೀಪ್ ಅವ್ರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ ಅಂತ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ, ಆ ಒಂದು ಮೂಮೆಂಟಲ್ಲಿ ನನಗೂ ಕೂಡ ಹೌದಲ್ವಾ, ಅವರಿಬ್ಬರು 100 ದಿನಗಳನ್ನು ಕಳೆದಿದ್ದಾರೆ ಆ ಒಂದು ಬಾಲ್ಕನಿಯಲ್ಲಿ ಕೂತ್ಕೊಂಡು. ಅವೆಲ್ಲ ಮುಂದೆ ಮೆಮೊರಿಯಾಗಿ ಉಳ್ಕೊಬಿಡ್ತವೆ. ಅಲ್ಲಿ ಮಾತಾಡಿದಂಥ ಮಾತುಗಳಾಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಇನ್ನೊಬ್ಬರ ಬಗ್ಗೆ ಮಾಡಿದಂಥ ತರಲೆಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ನಾವು ನೋಡಿದ್ದೀವಿ ಹೊರಗಡೆಯಿಂದ.
ಅವ್ಯಾವು ಕೂಡ ಮುಂದೆ ಇರಲ್ಲ. ಕಳ್ಕೊತಾ ಇದ್ದೀವಿ, ಮಿಸ್ ಮಾಡ್ಕೋತಾ ಇದ್ದೀವಿ. ಇನ್ನೊಂದು 2 ವಾರದಲ್ಲಿ ಅನ್ನೋದಕ್ಕಿಂತ ಇವತ್ತೇ ಮುಗಿದೋಗುತ್ತೇನೋ ಅಂತ ಒಂದು ಸಂದರ್ಭ ಇತ್ತು, ಕಳಿಸ್ಬಿಡ್ತಾರೆ ಅಂತ. ವಿಚಿತ್ರ ಅಂದರೆ ಇದೆಲ್ಲವನ್ನು ಮಾಡಿ ನಮ್ಮ ಕಿಚ್ಚ ಸುದೀಪ್ ಅವರು ನಮ್ಮ ಕಣ್ಣಲ್ಲಿ ನೀರು ಬರೆಸಿ ಕೊನೆಗೆ ನೀವಿಬ್ಬರು ಈ ವಾರ ಮನೆಯಿಂದ ಹೊರಗಡೆ ಹೋಗಲ್ಲ ಅನ್ನುವಂಥ ಮಾತನ್ನು ಹೇಳಿ ಮತ್ತೆ ಒಂದು ಸಂತಸವನ್ನು ತರ್ತಾರೆ. ಎಸ್, ಈ ಒಂದು ಮೂಮೆಂಟ್ ಬಗ್ಗೆ, ಸಂತು ಮತ್ತು ಪಂತು ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ.